ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಇತ್ತೀಚೆಗೆ ರಾಜ್ಯದಲ್ಲಿ ಅತಿ ಹೆಚ್ಚು ಚರ್ಚೆ ಆದಂತ ವಿಚಾರ ಅಂದ್ರೆ ಅದು ಮೈಕ್ರೋ ಫೈನಾನ್ಸ್ಗೆ ಸಂಬಂಧಪಟ್ಟ ಹಾಗೆ. ಹೊಸ ವಿಷಯ ಅಲ್ಲ, ಆದರೆ ಇತ್ತೀಚೆಗೆ ಹೆಚ್ಚು ಮುನ್ನೆಲೆಗೆ ಬಂತು ಅಥವಾ ಹೆಚ್ಚು ಚರ್ಚೆಯೂ ಕೂಡ ಆಯಿತು. micro finance ಸಂಸ್ಥೆಗಳಿಂದ ಜನರಿಗೆ ಸಮಸ್ಯೆ ಇಲ್ಲ. ಈ ಮೈಕ್ರೋ ಫೈನಾನ್ಸ್ಗಳಿಂದಲೇ ಅಥವಾ ಅವರು ಕೊಡುವಂತ ಸಾಲಗಳಿಂದಲೇ ಅದೆಷ್ಟೋ ಕುಟುಂಬಗಳು ಸಿಕ್ಕಾಕೊಂಡಿರುವಂತ ಸಮಸ್ಯೆಯಿಂದ ಹೊರಗಡೆ ಬರ್ತಾ ಇದ್ದಾರೆ. ಹೀಗಾಗಿ ಈ ಜನರ ಆಕ್ರೋಶ ಅಥವಾ ಜನರ ಆಕ್ಷೇಪ ಎಲ್ಲವಿತ್ತಲ್ಲ, ಈ ನ್ಯಾಯಯುತವಾಗಿ ನಡೆಸುವಂತ micro finance ಸಂಸ್ಥೆಗಳ ವಿರುದ್ಧ ಅಲ್ಲ, ಅಥವಾ ಕಾನೂನು ಮಾರ್ಗದಲ್ಲಿ ನಡೆಸುವಂತ micro finance ಸಂಸ್ಥೆಗಳ ವಿರುದ್ಧ ಅಲ್ಲ. ಆದರೆ micro finance ಹೆಸರಲ್ಲಿ ಅಥವಾ ಜನರಿಗೆ ಸಾಲವನ್ನ ಕೊಡುವಂತಹ ನೆಪದಲ್ಲಿ ಅಥವಾ ಜನ ಆ ಕ್ಷಣಕ್ಕೆ ಸಿಕ್ಕಾಕೊಂಡಿರುವಂತಹ ಸಮಸ್ಯೆಯಿಂದ ಹೊರತರುವಂತಹ ನೆಪದಲ್ಲಿ ಅವರನ್ನ ಈ ಬಡ್ಡಿ ದಂಧೆಯ ಒಳಗಡೆ ಸಿಕ್ಕಾಕ್ಸಿ ಬಿಡ್ತಾ ಇದ್ರಲ್ಲ, ಅಥವಾ ಬಡ್ಡಿಯ ಜಾಲದ ಒಳಗಡೆ ಸಿಕ್ಕಾಕ್ಸಿ ವಿಲ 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 ಅಂತ ಒದ್ದಾಡುವ ಹಾಗೆ ಮಾಡ್ತಾ ಇದ್ರಲ್ಲ, ಅಂತಹ ಮೈಕ್ರೋ ಸಂಸ್ಥೆಯ ಫೈನಾನ್ಸ್ ಸಂಸ್ಥೆಗಳ ವಿರುದ್ಧ ಜನರ ಆಕ್ ಆಕ್ರೋಶ ಇದ್ದಿದ್ದು ಅಥವಾ ಜನ ತೀವ್ರವಾಗಿ ತಮ್ಮ ಸಿಟ್ಟನ್ನ ಹೊರಹಾಕ್ತಾ ಇದ್ದಿದ್ದು. ಪರಿಸ್ಥಿತಿ ಎಲ್ಲಿವರೆಗೆ ಬಂದು ಬಿಟ್ಟಿತ್ತು ಅಂದ್ರೆ, ಈ ರಾಮನಗರ, ಮೈಸೂರು, ಚಾಮರಾಜನಗರ ಈ ಭಾಗದಲ್ಲಿ ಇಡೀ ಹಳ್ಳಿ ಹಳ್ಳಿಯೇ ಖಾಲಿಯಾಗುವಂತ ಪರಿಸ್ಥಿತಿ. ಅವರ ಆ ಟಾರ್ಚರ್ನ ತಾಳಲಾರದೆ ಊರನ್ನೇ ಬಿಟ್ಟು ಹೋಗ್ಬಿಟ್ಟಿದ್ರು, ಹುಟ್ಟಿ ಬೆಳೆದಂತ ಊರನ್ನೇ ಬಿಟ್ಟು ಹೋಗ್ಬಿಟ್ಟಿದ್ರು. ಕೊಡಗಲ್ಲಿ ಒಂದು ಉದಾಹರಣೆ ನೋಡ್ತಾ ಇದ್ದೆ ಅಥವಾ ಒಂದು ಘಟನೆ ನೋಡ್ತಾ ಇದ್ದೆ. ಮಹಿಳೆಯರು ಮರ ಹತ್ತಿ ಕುತ್ಕೋತಾ ಇದ್ರು, ಸಾಲ ವಸೂಲಿಗೆ ಬರ್ತಾರೆ ಅಥವಾ ಸಾಲ ವಸೂಲಿ ಮಾಡಕ್ ಬಂದಂತವ್ರು ಟಾರ್ಚರ್ನ ಕೊಡ್ತಾರೆ ಅಂತ ಹೇಳಿ. ಯಾವ ರೀತಿಯಾದಂಥ ಟಾರ್ಚರು? ಮನೆ ಹತ್ರ ಬರೋದು, ಮರ್ಯಾದೆ ತೆಗೆಯೋದು, ಅವಮಾನಿಸೋದು, ಗೌರವ ಹಾಳು ಮಾಡೋದು, ಮನೆಯ ಮುಂದೆ ಈ ಆಸ್ತಿ ನಮಗೆ ಸೇರಿದ್ದು ಅಂತ ಹೇಳಿ ಬೋರ್ಡ್ ಹಾಕಿ ಹೋಗಿಬಿಡೋದು, ಅಥವಾ ಜನರಿಗೆ ಗೂಂಡಾಗಳನ್ನ ಕಳಿಸ್ಕೊಟ್ಟು ಇನ್ನಿಲ್ಲದಂತ ಹಿಂಸೆ ಕೊಡೋದು. ಜನ ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ಪೊಲೀಸರು ದೂರನ್ನ ಸ್ವೀಕರಿಸ್ತಾ ಇರಲಿಲ್ಲ, ಇದು ನಮ್ಮ ವ್ಯಾಪ್ತಿಗೆ ಬರ್ತಾ ಇಲ್ಲ ಅಂತ ಹೇಳಿ. ಹೀಗಾಗಿ ಜನ ಒಂದು ರೀತಿಯಲ್ಲಿ ಅಡಕತ್ತರಿಗೆ ಸಿಕ್ಕಾಕೊಂಡಂತ ಪರಿಸ್ಥಿತಿ ಆಗ್ಬಿಟ್ಟಿತ್ತು. ಯಾಕಾದ್ರೂ ಸಾಲವನ್ನ ತಗೊಂಡು ಬಿಟ್ವು, ಇವರಿಂದ ಸಾಲವನ್ನ ತೆಗೆದುಕೊಳ್ಳದೆ ಇದ್ರೆ ಹೇಗಾದ್ರೂ ಅದರಿಂದ ಹೊರಗೆ ಬರ್ತಾ ಇದ್ವೇನೋ, ಆದ್ರೆ ಸಾಲವನ್ನ ತೆಗೆದುಕೊಂಡು ಈಗ ಯಾವುದೋ ಬಲೆ ಒಳಗಡೆ ಸಿಕ್ಕಾಕೊಂಡು ಬಿಟ್ಟಿದ್ದೀವಲ್ಲ, ಒದ್ದಾಡ್ತಾ ಇದ್ದೀವಲ್ಲ ಅಂತ ಹೇಳಿ ಜನ ಸಫರ್ ಆಗ್ತಾ ಇದ್ರು. ಒಂದಷ್ಟು ಮಂದಿ ಅಂತೂ ಅದನ್ನ ತಾಳಲಾರದೆ ಆ ಸಂಕಟಕ್ಕೆ ಈಡಾಗ್ಬಿಟ್ಟಿದ್ರಲ್ಲ, ಅದನ್ನ ಸಹಿಸಿಕೊಳ್ಳಲಾಗದೆ ಅವರೆಲ್ಲರೂ ಕೂಡ ಪ್ರಾಣವನ್ನ ಕಳ್ಕೊಂಡು ಬಿಟ್ರು. ಈ micro finance ಸಂಸ್ಥೆಯ ದಂಧೆಗೆ ಅದೆಷ್ಟೋ ಜನ ಬಲಿಯಾಗಿಬಿಟ್ಟಿದ್ದಾರೆ. ಸಾಕಷ್ಟು ಮಂದಿ ಊರನ್ನ ಬಿಟ್ಟು ಹೋಗಿಬಿಟ್ಟಿದ್ದಾರೆ. ಒಂದಷ್ಟು ಮಂದಿ ಆ ಮಾನಸಿಕವಾಗಿ ಪ್ರತಿದಿನ ಒದ್ದಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಯಾವಾಗ ಮಾಧ್ಯಮಗಳಲ್ಲಿ ಸುದ್ದಿ ಆಗೋದಿಕ್ಕೆ ಶುರುವಾಯಿತು, ಮಾಧ್ಯಮಗಳಲ್ಲಿ ಹೆಚ್ಚು ಅತಿ ಹೆಚ್ಚು ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಾಶಸ್ತ್ಯ ಸಿಗೋದಿಕ್ಕೆ ಶುರುವಾಯಿತು, ರಾಜ್ಯ ಸರ್ಕಾರ ಕೊನೆಗೂ ಎಚ್ಚೆತ್ತುಕೊಂಡಿದೆ. ಸಂಬಂಧಪಟ್ಟಂತವರ ಜೊತೆಗೆ ಇವತ್ತು ಸಿಎಂ Siddaramaiah ಸಭೆಯನ್ನು ನಡೆಸಿದ್ದಾರೆ. ಸಭೆಯ ಬಳಿಕ micro finance ಸಂಸ್ಥೆಗಳಿಗೆ ಒಂದಷ್ಟು ಖಡಕ್ಕಾದಂತ ಸೂಚನೆಯನ್ನ ಕೊಟ್ಟಿದ್ದಾರೆ. ಜೊತೆಗೆ ಹೊಸದಾದ ಕಾನೂನನ್ನ ತರೋದಕ್ಕೆ ಇದೀಗ ರಾಜ್ಯ ಸರ್ಕಾರ ಪ್ಲಾನ್ ಅನ್ನ ಮಾಡಿಕೊಂಡಿದೆ. ಅಂದ್ರೆ ಸುಗ್ರೀವಾಜ್ಞೆಯನ್ನ ಹೊರಡಿಸಿ ಹೊಸದಾಗೊಂದು ಕಾನೂನನ್ನ ತರ್ತಾ ಇದ್ದಾರೆ. ಆ ಕಾನೂನು ರೀತಿಯಲ್ಲೇ micro finance ಸಂಸ್ಥೆಗಳು ವರ್ತಿಸಬೇಕು, ಇಲ್ಲ ಅಂತಂದ್ರೆ ಕಾನೂನು ರೀತಿಯಲ್ಲಿ ಕ್ರಮವನ್ನು ತೆಗೆದುಕೊಳ್ತೀವಿ ಅಂತ ಇದೀಗ ರಾಜ್ಯ ಸರ್ಕಾರ ಹೇಳ್ತಾ ಇದೆ. ಸದ್ಯದಲ್ಲೇ ಕಾನೂನು ಜಾರಿಗೆ ಬರುವಂತ ಸಾಧ್ಯತೆ ಇದೆ. ಆಂಧ್ರ ಪ್ರದೇಶದಲ್ಲಿ ಈಗಾಗಲೇ ಅಂಥದ್ದೊಂದು ಕಾನೂನು ಜಾರಿಗೆ ಬಂದಿದೆ. ಅದೇ ಮಾದರಿಯಲ್ಲಿ ನಮ್ಮ ರಾಜ್ಯದಲ್ಲೂ ಕೂಡ ಈ micro finance ಸಂಸ್ಥೆಯ ಬಡ್ಡಿ ದಂಧೆಗೆ, micro finance ಸಂಸ್ಥೆಗೆ ಕಡಿವಾಣ ಹೇರ್ತಾ ಇರೋದಲ್ಲ, micro finance ಸಂಸ್ಥೆಯ ಬಡ್ಡಿ ದಂಧೆಗೆ ಕಡಿವಾಣ ಹೇರೋದಕ್ಕೆ ರಾಜ್ಯ ಸರ್ಕಾರ ಪ್ಲಾನ್ ಮಾಡ್ತಾ ಇದೆ. ಏನ್ರಿ ಬಡ್ಡಿ ತಿನ್ನೋದು ಅಂದ್ರೆ, ಆ ಬಡ್ಡಿ ಮಕ್ಕಳು ಇಪ್ಪತ್ತು ಪರ್ಸೆಂಟು, ಇಪ್ಪತ್ತೆರಡು, ಇಪ್ಪತ್ತೈದು ಪರ್ಸೆಂಟು, ಮೂವತ್ತು ಪರ್ಸೆಂಟು, ಮೂವತ್ತೈದು, ನಲವತ್ತು ಪರ್ಸೆಂಟು ಇಲ್ಲಿಯವರೆಗೆ ಅವರು ಬಡ್ಡಿ ಹಣವನ್ನ ತೆಗೆದುಕೊಳ್ಳೋದು. ಉದಾಹರಣೆ ಕೊಡ್ತೀನಿ, ನಾನು ಸಾಕಷ್ಟು ಕಡೆಗಳಲ್ಲಿ ಕಣ್ಣಾರೆ ನೋಡ್ಬಿಟ್ಟಿದ್ದೇನೆ. ಒಂದಷ್ಟು ಈ ಸಂಘಗಳ ಹೆಸರಲ್ಲಿ ಅಥವಾ ದೇವರ ಹೆಸರಲ್ಲಿ ಹೀಗೆ ನಾನಾ ರೀತಿಯಲ್ಲಿ micro finance ಸಂಸ್ಥೆಗಳು ಹುಟ್ಕೊಂಡಿದ್ದಾವೆ, ಜನರಿಗೆ ಸಾಲವನ್ನ ಕೊಡ್ತಾ ಇದ್ದಾರೆ. ಉದಾಹರಣೆಗೆ ಒಂದು ಇಪ್ಪತ್ತೈದು ಸಾವಿರ ರೂಪಾಯಿ ಸಾಲ ಕೊಡ್ತಾರೆ ಅಂತ ಇಟ್ಕೊಳ್ಳಿ. ವಾಪಸ್ ಕೊಡುವಂತ ಸಂದರ್ಭದಲ್ಲಿ ಅದು ಎಷ್ಟೇ ಕಟ್ಟಿದ್ರು ಕೂಡ ಮುಗಿಯೋದೇ ಇಲ್ಲ. ವಾರ ವಾರ ಬರೋದು, ತಗೊಂಡು ಹೋಗೋದು, ಬಡ್ಡಿ ಲೆಕ್ಕ ಇಲ್ಲ, ಎಷ್ಟು ಕಟ್ತಿದೀವಿ ಅನ್ನೋ ಲೆಕ್ಕ ಇಲ್ಲ. ಜನರಿಗೂ ಕೂಡ ಕಟ್ಟು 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 ಬರೀ ಕಟ್ತಾನೆ ಇರು ಜೀವನ ಪೂರ್ತಿ. ಇಂಥದ್ದೊಂದು ಪರಿಸ್ಥಿತಿ. ಇಪ್ಪತ್ತೈದು ಸಾವಿರ ಕೊಡೋದು, ಐವತ್ತು ಸಾವಿರ, ಅರವತ್ತು ಸಾವಿರ, ಎಪ್ಪತ್ತು ಸಾವಿರ ಮನ್ಸಿಗೆ ಬಂದ ಹಾಗೆ ಕಲೆಕ್ಟ್ ಮಾಡೋದು. ಬಡ್ಡಿ, ಬಡ್ಡಿ ಮೇಲೆ ಚಕ್ರ ಬಡ್ಡಿ, ಚಕ್ರ ಬಡ್ಡಿ ಮೇಲೆ ಇನ್ನೊಂದು ಯಾವುದೋ ಬಡ್ಡಿ. ಜನಕ್ಕೆ ಏನು ಮಾಡ್ತಿದ್ದೀವಿ, ಎಷ್ಟು ಕಟ್ತಾ ಇದ್ದೀವಿ, ಯಾವ ಲೆಕ್ಕನೂ ಇಲ್ಲ, ಏನೂ ಇಲ್ಲ. ಇಂಥ ಸಮಸ್ಯೆ ಇತ್ತು. ಕೊನೆಯದಾಗಿ ಇದೀಗ ರಾಜ್ಯ ಸರ್ಕಾರ ಒಂದು ಸೂಚನೆಯನ್ನು ಕೊಟ್ಟಿದೆ. ಒಂದೇನು, ಲೈಸೆನ್ಸ್ ಇಲ್ಲದೆ ಯಾವುದೇ micro finance ಸಂಸ್ಥೆಗಳನ್ನ ನಡೆಸುವ ಹಾಗಿಲ್ಲ. ಒಂದಷ್ಟು micro finance ಸಂಸ್ಥೆಗಳು ಈಗಾಗಲೇ ಯಾವುದೇ ಪರವಾನಗಿ ಇಲ್ಲದೆ ನಡೆಸ್ತಾ ಇದ್ದಾವೆ. ಸಾಕಷ್ಟು ಉದಾಹರಣೆಯೂ ಕೂಡ ನಮ್ಮ ನಿಮ್ಮ ಮುಂದೆ ಇದೆ. ಹೀಗಾಗಿ ಅಂಥದ್ದೊಂದು ಖಡಕ್ ಸೂಚನೆಯನ್ನು ಕೊಡಲಾಗಿದೆ. ಮತ್ತೊಂದು, ಯಾವುದೇ ಕಾರಣಕ್ಕೂ ಕಿರುಕುಳವನ್ನ ಕೊಡುವ ಹಾಗಿಲ್ಲ. ನೀವು ಕಟ್ಟಿ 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 ಅಂತ ಹೇಳಿ ಬಲವಂತ ಮಾಡುವ ಹಾಗಿಲ್ಲ, ಕಿರುಕುಳವನ್ನ ಕೊಡುವ ಹಾಗಿಲ್ಲ, ಜನರನ್ನ ಅವಮಾನಿಸುವ ಹಾಗಿಲ್ಲ, ಅಗೌರವದಿಂದ ನೋಡಿಕೊಳ್ಳುವ ಹಾಗಿಲ್ಲ. ಅವ್ರಿಗೆ ಮರ್ಯಾದೆ ಕೊಡಬೇಕು, ಗೌರವಯುತವಾಗಿ ಸಾಲವನ್ನ ವಾಪಸ್ ತೆಗೆದುಕೊಳ್ಳಬೇಕು. ಹಾಗೆ ಕಾನೂನು ಹೇಳೋಕ್ಕಿಂತ ಹೆಚ್ಚಿನ ಬಡ್ಡಿಯನ್ನ ವಸೂಲಿ ಮಾಡುವ ಹಾಗಿಲ್ಲ. ಸದ್ಯ ಆರ್ ಬಿ ಐ ಗೈಡ್ಲೈನ್ಸ್ ಇರೋದೇನಪ್ಪಾ ಅಂದ್ರೆ seventeen point zero seven percent ಅಷ್ಟು ಮಾತ್ರ ಬಡ್ಡಿಯನ್ನು ಸ್ವೀಕರಿಸಬೇಕು ಅಂತೇಳಿ, ಅದು ಕೂಡ ಜಾಸ್ತಿ ಆಗಿದೆ. ಹೀಗಾಗಿ ಅದಕ್ಕೆ ಸಂಬಂಧಪಟ್ಟ ಹಾಗೆ ರಾಜ್ಯ ಸರ್ಕಾರ ಒಂದು ಕಾನೂನನ್ನು ಮಾಡ್ತೀವಿ ಅಂತ ರಾಜ್ಯ ಸರ್ಕಾರ ಇದೀಗ ಹೇಳ್ತಾ ಇದೆ. ಸದ್ಯಕ್ಕೆ ಇರೋದು ಸೆವೆಂಟೀನ್ ಪರ್ಸೆಂಟ್, ಆದ್ರೆ ಇವ್ರು ತಗೊಳ್ಳೋದೆಷ್ಟು? Twenty, twenty two, twenty five, thirty, thirty five, ಫಾರ್ಟಿವರೆಗೂ ಒಂದಷ್ಟು ಸಂಸ್ಥೆಗಳು ಸಾಲ ಬಡ್ಡಿಯನ್ನ ತೆಗೆದುಕೊಳ್ತಾ ಇದ್ದಾವೆ. ಐದು ಗಂಟೆಯ ನಂತರ ಹಣವನ್ನು ವಸೂಲಿ ಮಾಡುವಂತಿಲ್ಲ, ಗಮನಿಸಬೇಕಾದಂತ ವಿಚಾರ. ಯಾಕೆ ಈ ಐದು ಗಂಟೆ ಅಂತ ರಾಜ್ಯ ಸರ್ಕಾರ ಇದಕ್ಕೆ ಹೇಳ್ತಾ ಇದೆ ಅಂದ್ರೆ, ಒಂದಷ್ಟು ಸಂಸ್ಥೆಗಳು ಅವರ ಪ್ರತಿನಿಧಿಗಳು ಏಳು ಗಂಟೆಗೆ ಬರೋದು, ಚಾಪೆ ಹಾಸೋದಂತೆ, ನೀ ಸಾಲ ಕೊಟ್ಟಿಲ್ಲ ಅಂದ್ರೆ ಬಾ ಚಾಪೆ ಮೇಲೆ ಮಲ್ಕೋ ಅನ್ನೋದು, ಅಥವಾ ಒಂದು ಎಂಟು ಗಂಟೆಗೆ ಬರೋದು, ವಿಚಿತ್ರವಾದಂಥ ಸನ್ನೆಯನ್ನ ಮಾಡೋದು ಮಹಿಳೆಯರಿಗೆ, ಅಥವಾ ತೀರಾ ಕೆಟ್ಟದಾಗ ಅವ್ರ ಹತ್ರ ನಡ್ಕೊಳ್ಳೋದು, ಅಥವಾ ರಾತ್ರಿ ಒಂಬತ್ತು ಗಂಟೆಗೆ ಬರೋದು, ಹತ್ತು ಗಂಟೆಗೆ ಬರೋದು, ಯಾವ ಟೈಮ್ ಅಂತಿಲ್ಲ, ಮನಸ್ಸಿಗೆ ಬಂದಾಗ ಆ ಟೈಮಿಗೆ ಬರೋದು, ಅವ್ರಿಗೆ ಕಿರುಕುಳವನ್ನ ಕೊಡೋದು. ಹೀಗಾಗಿ ಐದು ಗಂಟೆಯ ಒಳಗಾಗಿಯೇ ಹಣವನ್ನ ವಸೂಲಿ ಮಾಡಬೇಕು. ಔಟ್ಸೋರ್ಸ್ ಮೂಲಕ ವಸೂಲಿ ಕ್ರಮ ರದ್ದು. ಒಂದಷ್ಟು ಮಂದಿ ಔಟ್ಸೋರ್ಸ್ನ ಮೊರೆ ಹೋಗ್ತಾ ಇದ್ರು. ಸ್ವಲ್ಪ ಗೂಂಡಾಗಳ ರೀತಿಯಲ್ಲಿದ್ದಂಥವ್ರು ಅಥವಾ ಪುಡಿ ರೌಡಿಗಳ ರೀತಿಯಲ್ಲಿ ಇರ್ತಾರಲ್ಲ, ಅಂಥವ್ರು ಮೊರೆ ಹೋಗ್ತಾ ಇದ್ರು. ಅವ್ರು ಯಾರಿಗೂ ಕೇರ್ ಮಾಡ್ತಾ ಇರ್ಲಿಲ್ಲ, ಯಾಕಂದ್ರೆ ಅವ್ರು ಮೊದಲೇ ಗೂಂಡಾಗಳಾಗಿರ್ತಿದ್ರಲ್ಲ, ಗೂಂಡಾಗಳ ರೀತಿಯಲ್ಲಿ ಜನರ ಹತ್ರ ವರ್ತನೆಯನ್ನ ಮಾಡ್ತಾ ಇದ್ರು. ಹೀಗಾಗಿ ಗೂಂಡಾಗಳನ್ನ, ರೌಡಿಗಳನ್ನ ಬಳಕೆ ಮಾಡಬಾರದು. ನಾನಾಗ್ಲೇ ಹೇಳಿದಾಗ ಅವಮಾನಿಸುವಾಗಿಲ್ಲ ಅಥವಾ ಅವರನ್ನ ಇದು ಮಾಡುವ ಹಾಗಿಲ್ಲ. ಹಾಗೆ ದೂರು ಸ್ವೀಕರಿಸೋದಿಕ್ಕೆ ಪೊಲೀಸ್ ಠಾಣೆಗಳಿಗೆ ಈಗ ಸೂಚನೆಯನ್ನು ಕೊಡಲಾಗಿದೆ. ಮುಂಚೆ ಪೊಲೀಸರೇನು ಹೇಳ್ತಾ ಇದ್ರು, ನಮ್ಮ ವ್ಯಾಪ್ತಿಗೆ ಬರಲ್ಲ ರೀ ಅಂತೇಳಿ ಜನರನ್ನ ಹಾಗೆ ವಾಪಸ್ ಕಳಿಸ್ತಾ ಇದ್ರು. ಈಗ ಹಾಗೆ ಮಾಡುವ ಹಾಗಿಲ್ಲ. ಯಾರಾದ್ರೂ micro finance ಬಡ್ಡಿ ದಂಧೆಗೆ ಒಳಗಾಗಿ ಅಥವಾ ವಿಷವರ್ತುಲದಲ್ಲಿ ಸಿಕ್ಕಾಕೊಂಡು ದೂರು ಕೊಡೋದಿಕ್ ಬಂದ್ರೆ ಅವರ ದೂರನ್ನ ಸ್ವೀಕರಿಸಿಕೊಂಡು ಅದಾದ ಬಳಿಕ ಕ್ರಮವನ್ನ ತೆಗೆದುಕೊಳ್ಬೇಕು. ಸದ್ಯದಲ್ಲೇ ಒಂದು ಸಹಾಯವಾಣಿ ಕೇಂದ್ರವನ್ನ ತೆರೆಯಲಾಗುತ್ತಂತೆ ಪ್ರತಿ ಜಿಲ್ಲಾ ಕೇಂದ್ರಗಳಿಗೆ. ಅಲ್ಲಿಗೆ ದೂ ಫೋನ್ ಮಾಡಿ ದೂರನ್ನ ಕೊಡಬಹುದು. ಹೊಸ ಕಾನೂನು ಜಾರಿಗೂ ಕೂಡ ರಾಜ್ಯ ಸರ್ಕಾರ ಪ್ಲಾನ್ ಮಾಡ್ತಾ ಇದೆ. ಹಾಗೆ ಮುಂದಿನ ದಿನಗಳಲ್ಲಿ ಒಂದು ಕಾನೂನನ್ನು ಜಾರಿಗೆ ಬರುತ್ತೆ. ಯಾವ ರೀತಿಯಾಗಿ ಅಂದ್ರೆ ಬಡ್ಡಿ ದರ ಎಷ್ಟು ಅಂತ ಪ್ರಕಟ ಮಾಡಬೇಕು ಮೇಯ್ನ್ ಆಗಿ. ಅಂದ್ರೆ ತುಂಬಾ ಸಂಸ್ಥೆಗಳು ಏನ್ ಮಾಡ್ತಾ ಇದ್ವು, ಎಷ್ಟು ಬಡ್ಡಿ ಅಂತ ಹೇಳ್ತಿರ್ಲಿಲ್ಲ. ಜನರಿಗೆ ಬಣ್ಣ ಬಣ್ಣದ ಮಾತನ್ನು ಹೇಳಿ ಸಾಲವನ್ನ ಕೊಟ್ಟು ಬಿಡ್ತಾ ಇದ್ರು, ಎಷ್ಟು ಬಡ್ಡಿ ಅಂತ ಹೇಳ್ತಿರ್ಲಿಲ್ಲ. ಜನ ಪಾಪ ಗೊತ್ತಾಗ್ತಿರ್ಲಿಲ್ಲ, ತಗೊಳ್ತಾ ಇದ್ರು. ಸಾಲ ವಾಪಸ್ ಕೊಡುವಾಗ ಗೊತ್ತಾಗ್ತಿತ್ತು ಇವ್ರ ಬಡ್ಡಿ ಟ್ವೆಂಟಿ ಫೈವ್ ತರ್ಟಿ ಪರ್ಸೆಂಟ್ ಅಂತ ಹೇಳಿ. ಹೀಗಾಗಿ ರಾಜ್ಯ ಸರ್ಕಾರ ಇಂಥದ್ದೊಂದು ಕಾನೂನನ್ನು ಹೊರಡಿಸುವ ಸಾಧ್ಯತೆ ಇದೆ, ಬಡ್ಡಿ ದರವನ್ನ ಪ್ರಕಟ ಮಾಡುವಂತ ಸಾಧ್ಯತೆ. ಇನ್ನು ಬಲವಂತವಾಗಿ ವಸೂಲಿ ಮಾಡಿದ್ರೆ ಅವರ ವಿರುದ್ಧ ಕ್ರಮ ತೆಗೆದುಕೊಳ್ಳುವಂತ ಸಾಧ್ಯತೆ. ಹಾಗೆ ಆರು ತಿಂಗಳು ಜೈಲು ಶಿಕ್ಷೆ ಎನ್ನುವ ರೀತಿಯಲ್ಲಿ ರಾಜ್ಯ ಸರ್ಕಾರ ಪ್ಲಾನ್ ಅನ್ನ ಮಾಡ್ತಾ ಇದೆ. ನೋಡೋಣ ಕಾನೂನು ಯಾವಾಗ ಜಾರಿಗೆ ಬರುತ್ತೆ ಅಂತ ಹೇಳಿ. ಕಾನೂನು ಜಾರಿಗೆ ಬರೋಕ್ಕೂ ಮುನ್ನವೂ ಈಗಲೂ ರಾಜ್ಯ ಸರ್ಕಾರ ಸೂಚನೆ ಕೊಟ್ಟಿದೆ, ಅಲ್ಲಿವರೆಗೂ ಕೂಡ ಜನರನ್ನ ಶೋಷಣೆಗೆ ಒಳಪಡಿಸುವ ಹಾಗಿಲ್ಲ ಅಂತ ಹೇಳಿ. ನೋಡೋಣ ಮುಂದೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಏನೆಲ್ಲ ಬೆಳವಣಿಗೆ ಆಗುತ್ತೆ, micro finance ಸಂಸ್ಥೆಗಳ ವರ್ತನೆ ಹೇಗಿರುತ್ತೆ ಅಂತೇಳಿ. ಸದ್ಯಕ್ಕೆ ಇಷ್ಟೊಂದು ಬೆಳವಣಿಗೆ ಆಯ್ತಲ್ಲ, ಇದು ಸಮಾಧಾನಕರ ವಿಚಾರ. ಯಾಕಂದ್ರೆ ಇಲ್ಲಿವರೆಗೆ ಸಾಕಷ್ಟು ಮಂದಿ ಶೋಷಣೆಗೆ ಒಳಗಾಗಿ ಬಿಟ್ಟಿದ್ರು. ನಿಮ್ಮಲ್ಲಿ ತುಂಬಾ ಜನ ಕೇಳಬಹುದು, ಏ ಸಾಲ ವಾಪಸ್ ತಗೊಳ್ಳುವಾಗ ಚೆನ್ನಾಗಿರುತ್ತೆ, ಕಟ್ಟುವಾಗ ಜನರಿಗೆ ನೋವಾಗ್ಬಿಡುತ್ತಾ, ಸಂಕಟ ಆಗ್ಬಿಡುತ್ತಾ ಅಂತ. ಹೇಗೆ ಸಾಲ ಕೊಡ್ತಾರೆ ಈ micro finance ಸಂಸ್ಥೆಯವರು ಅಂತ ಹೇಳ್ತೀನಿ ಕೇಳಿ. ಒಂದು ಯಾವುದೋ ಒಂದು ಗ್ರಾಮೀಣ ಪ್ರದೇಶವನ್ನ ಅಥವಾ ಕೂಲಿ ಕಾರ್ಮಿಕರ ಹೆಚ್ಚಿರುವಂತ ಪ್ರದೇಶವನ್ನ ಟಾರ್ಗೆಟ್ ಮಾಡಿಕೊಂಡು ಈ ಸಂಸ್ಥೆಯವರು ಬರ್ತಾರೆ. ಬರ್ತಾ ಇದ್ದ ಹಾಗೆ ಜನರ ಬಳಿ ಏನ್ ಹೇಳ್ತಾರೆ ಅಂದ್ರೆ ಬಣ್ಣ ಬಣ್ಣದ ಮಾತನಾಡಿಬಿಡ್ತಾರೆ. ನೀವು ಜ ಅಂದ್ರೆ ಜನರಿಗೆ ಅವ್ರು ಫೋರ್ಸ್ ಮಾಡ್ತಾರೆ ಸಾಲವನ್ನ ತಗೊಳ್ಳಿ ತಗೊಳ್ಳಿ ಅಂತ ಹೇಳಿ. ನೀವು ನೋಡಿ, ಒಂದು ಈ ಹತ್ತು ಸಾವಿರದಿಂದ ಮೂರು ಲಕ್ಷ ಅಥವಾ ನಾಲ್ಕು ಲಕ್ಷದವರೆಗೂ ಕಿರು ಸಾಲವನ್ನ ಕೊಡ್ತೀವಿ, ನಿಮಗೆ ಹೆಚ್ಚೇನು ಬಡ್ಡಿ ದರ ಇರೋದಿಲ್ಲ, ವಾರಕ್ಕೊಮ್ಮೆ ಕಟ್ಟಿದ್ರಾಯ್ತು ಅಥವಾ ಹದಿನೈದು ದಿನಕ್ಕೊಮ್ಮೆ ಕಟ್ಟಿದ್ರಾಯ್ತು, ಹೆಚ್ಚಿನ ತಲೆಬಿಸಿ ಇಲ್ಲ, ನೀವು ಯಾವುದೇ ಸೆಕ್ಯೂರಿಟಿಯನ್ನು ಕೊಡುವ ಹಾಗಿಲ್ಲ, ಕೇವಲ ನಿಮ್ಮ ಆಧಾರ್ ಕಾರ್ಡ್ ಅನ್ನ ಕೊಟ್ರೆ ಸಾಕು ಅಂತ ಹೇಳಿ. ಜನಕ್ಕೆ ಏನ್ ಅನ್ಸುತ್ತೆ ಆ ಸಂದರ್ಭದಲ್ಲಿ, ಯಾವುದೋ ಒಂದು ಕಷ್ಟದಲ್ಲಿ ಇದ್ದಾಗ ಇಪ್ಪತ್ತೈದು ಸಾವಿರನೋ ಐವತ್ತು ಸಾವಿರನೋ ಒಂದ್ ಲಕ್ಷನೋ ಸಿಕ್ಬಿಟ್ರೆ ಹಬ್ಬ, ಯಾವ ಸೆಕ್ಯೂರಿಟಿ ಕೊಡೋದು ಬೇಡವಲ್ಲ, ನಮ್ಗೆ ಸಾಲ ಸಿಕ್ಬಿಟ್ರೆ ಸಾಕು ಅಂತ. ಜನ ಕೂಡ ಆಗ ಬಡ್ಡಿ ದರ ಎಷ್ಟು ಯಾವುದನ್ನು ಕೂಡ ವಿಚಾರಿಸೋದಿಲ್ಲ, ಅವರು ಕೂಡ ಬಡ್ಡಿ ದರ ಏನು ಎತ್ತ ಅಂತ ಹೇಳೋದಿಲ್ಲ. ಒಂದು ಈ ರೀತಿಯಾಗಿ ಸಾಲ ಕೊಡ್ತಾರೆ. ಇಲ್ಲ ಅಂತಾದ್ರೆ ಒಂದು ಸಂಘವನ್ನ ಮಾಡಿಕೊಳ್ಳಿ ಅಂತ ಹೇಳಿ ಸಂಘದ ಹೆಸರಲ್ಲಿ ಸಾಲವನ್ನ ಕೊಡ್ತಾರೆ. ಅಥವಾ ಯಾವ ಈಗಾಗಲೇ ಇರುವಂತ ಸ್ತ್ರೀ ಶಕ್ತಿ ಸಂಘವೋ ಇನ್ನೊಂದು ಸಂಘವೋ ಅವ್ರನ್ನ ಟಾರ್ಗೆಟ್ ಮಾಡ್ಕೊಂಡು ಹೋಗಿ ಅವರಿಗೆ ಸಾಲವನ್ನ ಕೊಡ್ತಾರೆ. ಇಷ್ಟೆಲ್ಲ ಆಗುತ್ತಾ, ಸಾಲವನ್ನ ಕೊಡ್ತಾರೆ. ಅದಾದ ಬಳಿಕ ಏನ್ ಮಾಡ್ತಾರೆ, ಒಂದು ವಾರ ಆಗ್ತಿದ್ದ ಹಾಗೆ ಬರ್ತಾರೆ. ಮೊದಲ ವಾರ ಜನರಿಗೆ ಏನು ಗೊತ್ತಾಗೋದಿಲ್ಲ, ಎರಡನೇ ವಾರವೂ ಗೊತ್ತಾಗೋದಿಲ್ಲ, ಮೂರನೇ ವಾರ ಗೊತ್ತಾಗೋದಿಲ್ಲ, ನಾಲ್ಕನೇ ವಾರವೂ ಕೂಡ ಗೊತ್ತಾಗೋದಿಲ್ಲ, ಒಂದು ಎರಡು ತಿಂಗಳು ಕೂಡ ಜನರಿಗೆ ಗಮನಕ್ಕೆ ಬರೋದಿಲ್ಲ. ಅದಾದ ಬಳಿಕ ಜನರಿಗೆ ಅನ್ಸೋದಿಕ್ ಶುರುವಾಗುತ್ತೆ, ಅಯ್ಯೋ ನಾವು ತಗೊಂಡಿದ್ದು ಇಷ್ಟೇ ಅಲ್ವಾ, ಇವ್ರು ನೋಡಿದ್ರೆ ಬಡ್ಡಿ ಇಷ್ಟೊಂದು ತಗೊಳ್ತಿದ್ದಾರಲ್ಲ ಅಂತ. ಆ ನಂತರ ಗೊತ್ತಾಗುವಂತ ವಿಚಾರ ಅಂದ್ರೆ, ಇವರು ನಾವು ನಾವೇನಾದ್ರೂ ಇವ್ರ ಹತ್ರ ಸಾಲ ತಗೊಂಡ್ವಿ ಅಂದ್ರೆ ಇವ್ರ ಜೀವನ ಪೂರ್ತಿ ನಮ್ಮನ್ನು ಬಿಡೋದಿಲ್ಲ ಅಂತ ಹೇಳಿ. ಇಪ್ಪತ್ತೈದು ಸಾವಿರ ಅಂದಾಗ ಅದಕ್ಕೆ ಇಂತಿಷ್ಟು ಪರ್ಸೆಂಟ್ ಬಡ್ಡಿ ಅಂತ ಹೇಳಿ ಲೆಕ್ಕವನ್ನ ಕೊಟ್ಟು ಜನರ ಹತ್ರ ವಸೂಲಿಯನ್ನ ಮಾಡಿದ್ರೆ ಯಾರ ಆಕ್ಷೇಪವೂ ಕೂಡ ಇಲ್ಲ.
ಜನರಿಗೂ ಕೂಡ ಸಂಕಟ ಆಗಲ್ಲ, ಜನ ಕೂಡ ತಮ್ಮ ಸಿಟ್ಟನ್ನ ಹೊರ ಹಾಕೋದಿಲ್ಲ. ಆದ್ರೆ ಹಾಗೆ ಮಾಡೋದಿಲ್ಲ ಇವರು. ಬಣ್ಣ ಬಣ್ಣದ ಮಾತನ್ನಾಡಿ ಯಾವುದೇ ಸೆಕ್ಯೂರಿಟಿ ಬೇಡ ಅಂತ ಹೇಳಿ ಸಾಲವನ್ನ ಕೊಟ್ಟು ಅದಾದ ಬಳಿಕ ಜೀವನ ಪೂರ್ತಿ ಜನ ಅವರ ಋಣದಲ್ಲಿ ಸಿಕ್ಕಾಕೊಳ್ಳುವ ಹಾಗೆ ಮಾಡಿಬಿಡ್ತಾರೆ. ಇಪ್ಪತ್ತೈದು ಸಾವಿರ ಸಾಲಕ್ಕೆ ಅದೆಷ್ಟು ಹಣವನ್ನ ಕಟ್ಟಿಸಿಕೊಳ್ತಾರೆ, ಜನರಿಗೆ ಲೆಕ್ಕವೇ ಸಿಗೋದಿಲ್ಲ. ಬಡ್ಡಿ ಲೆಕ್ಕ ಕೊಡೋದಿಲ್ಲ, ಬಡ್ಡಿ ಲೆಕ್ಕ ಕೊಟ್ಟರು ಕೂಡ ಅದೆಷ್ಟು ಲೆಕ್ಕ ಏನು ಎತ್ತ ಅಂತೇಳಿ ಜನರಿಗೆ ಗೊತ್ತೇ ಆಗೋದಿಲ್ಲ. ಒಟ್ಟಾರೆಯಾಗಿ ಇಷ್ಟೆಲ್ಲ ಆಗ್ತಾ ಇತ್ತು. ಈಗ ರಾಜ್ಯ ಸರ್ಕಾರ ಏನೋ ಒಂದು ಕ್ರಮಕ್ಕೆ ಮುಂದಾಗಿದೆ. ಆದ್ರೆ ಸರಿಯಾದ ರೀತಿಯಲ್ಲಿ ಕಾನೂನು ರೂಪವನ್ನು ಪಡೆದುಕೊಳ್ಬೇಕಾಗತ್ತೆ. ಜೊತೆಗೆ ಪೊಲೀಸ್ ಠಾಣೆಯಲ್ಲೂ ಕೂಡ ಅಷ್ಟೇ ರಾಜ್ಯ ಸರ್ಕಾರದ ಸೂಚನೆಯನ್ನ ಸರಿಯಾದ ರೀತಿಯಲ್ಲಿ ಅವರು ಪಾಲನೆಯನ್ನು ಕೂಡ ಮಾಡ್ಬೇಕಾಗತ್ತೆ. ಇಲ್ಲ ಪೊಲೀಸರು ಯಾರ ಹತ್ರ ದುಡ್ಡು ತಗೊಂಡು ಇನ್ನೊಂದೇನ ಮಾಡಿ ಅಂತ ಕಳಿಸ್ಬಿಟ್ರೆ ಈ ಸಿ ಎಂ Siddaramaiah ಸೂಚನೆಯೂ ಕೂಡ ವ್ಯರ್ಥ ಆಗ್ಬಿಡುತ್ತೆ, ರಾಜ್ಯ ಸರ್ಕಾರದ ಈ ಕಾನೂನು ಕೂಡ ಯಾವುದೇ ಪ್ರಯೋಜನಕ್ಕೂ ಬರೋದಿಲ್ಲ. ಸದ್ಯಕ್ಕೆ ಇಷ್ಟು ಬೆಳವಣಿಗೆ ಆಗಿದೆ. ಒಟ್ಟಾರೆಯಾಗಿ ಈ ಒಂದು ಕ್ರೆಡಿಟ್ ಅನ್ನು ನಾವು ಈ ವಿಚಾರದಲ್ಲಿ ಸೌಜನ್ಯ ಪರ ಹೋರಾಟಗಾರರಿಗೆ ಕೊಡಬೇಕು. ವಿಶೇಷವಾಗಿ girish Mattannaver, MAHESH SHETTY Thimarodi ಮತ್ತು ಒಂದು ತಂಡ ಇತ್ತಲ್ಲ, ಈ ತಂಡದವರು ಸೌಜನ್ಯ ಹೋರಾಟಗಾರರು ಮೊದಲಿಗೆ ಈ ಮೈಕ್ರೋ ಫೈನಾನ್ಸ್ನ ಬಡ್ಡಿ ದಂಧೆಯ ವಿರುದ್ಧ ಹೋರಾಟವನ್ನ ಆರಂಭಿಸಿದ್ದು ಅಥವಾ ಜನರಲ್ಲಿ ಜಾಗೃತಿಯನ್ನ ಮೂಡಿಸೋದಿಕ್ಕೆ ಶುರು ಮಾಡ್ಕೊಂಡಿದ್ದು. ಅವರು ಆರಂಭದಲ್ಲಿ ಜಾಗೃತಿ ಮೂಡಿಸೋದಕ್ಕೆ ಶುರು ಮಾಡಿದ್ರು ಅಥವಾ ಹೋರಾಟವನ್ನ ಆರಂಭಿಸಿದ್ರು. ಅದಾದ ಬಳಿಕ ಅದು ಬೇರೆ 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 ಕಡೆಗಳಲ್ಲಿ ವ್ಯಾಪಿಸಿಕೊಂಡು ಇಡೀ ರಾಜ್ಯಾದ್ಯಂತ ಜನ ಒಂದು ತಕ್ಕ ಮಟ್ಟಿಗೆ ಜಾಗೃತರಾಗಿ ಹೋರಾಟವನ್ನ ಆರಂಭಿಸಿದ್ರು. ಒಂದಷ್ಟು ಮಂದಿ ಮಾಧ್ಯಮದವ್ರ ಮುಂದೆ ಬರೋದಕ್ಕೆ ಶುರು ಮಾಡ್ಕೊಂಡ್ರು, ಅಥವಾ ಬೇರೆ ಬೇರೆ ರೀತಿಯಲ್ಲಿ ತಾವು ಏನೇನು ಪ್ರತಿಭಟನೆ ಮಾಡೋದಕ್ಕೆ ಸಾಧ್ಯವೋ ಆ ರೀತಿಯ ಪ್ರತಿಭಟನೆ ಮಾಡೋದಕ್ಕೆ ಶುರು ಮಾಡ್ಕೊಂಡ್ರು. ಅದು ಈಗ ರಾಜ್ಯ ವ್ಯಾಪಿಯಲ್ಲಿ ವಿಸ್ತರಿಸಿ ಅಂತಿಮವಾಗಿ ರಾಜ್ಯ ಸರ್ಕಾರದ ಗಮನಕ್ಕೂ ಕೂಡ ಬಂದು ರಾಜ್ಯ ಸರ್ಕಾರ ಇದೀಗ ಕಾನೂನು ರೀತಿಯಲ್ಲಿ ನಾವು ಕ್ರಮ ತೆಗೆದುಕೊಳ್ತೀವಿ ಅಥವಾ ಒಂದು ಕಾನೂನನ್ನ ಮಾಡ್ತೀವಿ ಎನ್ನುವ ರೀತಿಯಲ್ಲಿ ಹೊರಟಿದ್ದಾರೆ. ಒಟ್ಟಾರೆಯಾಗಿ ಮೈಕ್ರೋ ಫೈನಾನ್ಸ್ನವರ ಬಡ್ಡಿ ದಂಧೆಗೆ ಸಿಕ್ಕಾಕೊಂಡು ಅದೆಷ್ಟೋ ಸಂಸಾರಗಳಲ್ಲಿ ಇವತ್ತು ಹೇಳಿಕೊಳ್ಳಲಾರದ ಸಂಕಟವನ್ನು ಅನುಭವಿಸ್ತಿದ್ದಾರೆ. ಅದೆಷ್ಟೋ ಕೂಲಿ ಕಾರ್ಮಿಕರ ಸಮಸ್ಯೆ ಅಂತೂ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ, ಕಣ್ಣಾರೆ ಕಂಡವ್ರಿಗೆ ಮಾತ್ರ ಗೊತ್ತಿರುತ್ತೆ. ಅದೆಷ್ಟೋ ಮಂದಿ ನಗರ ಪ್ರದೇಶ ಜನರಿಗೆ ಗೊತ್ತಿರೋದಿಲ್ಲ. ಈ ನಗರ ಪ್ರದೇಶ ಜನ ಅಂದ್ರೆ ಆನ್ಲೈನ್ ಅಲ್ಲಿ ಸಾಲ ತಗೊಂಡು ಒದ್ದಾಡ್ತಿರಲ್ಲ, ಅದಕ್ಕೂ ಇದಕ್ಕೂ ಯಾವುದೇ ರೀತಿಯಲ್ಲೂ ಕೂಡ ವ್ಯತ್ಯಾಸ ಇಲ್ಲ. ಅಲ್ಲೂ ಒಂದು ರೀತಿಯಾದಂಥ ಸಂಕಟ, ಇಲ್ಲಿ ಇನ್ನೊಂದು ರೀತಿಯಾದಂಥ ಸಂಕಟವನ್ನು ಜನ ಅನುಭವಿಸ್ತಿದ್ರು. ರಾಜ್ಯ ಸರ್ಕಾರ ಇನ್ನೊಂದು ಮಾಡಬಹುದು ಅಂತ ನನಗೆ ಅನ್ಸತ್ತೆ. ಇದು ಇದು ಎಷ್ಟರ ಮಟ್ಟಿಗೆ ಕಾರ್ಯರೂಪಕ್ಕೆ ಬರೋದು ಸುಲಭನೇನೋ ಗೊತ್ತಿಲ್ಲ. ಈ ಕಿರು ಸಾಲವನ್ನ ಕೊಡೋದಕ್ಕೆ ರಾಜ್ಯ ಸರ್ಕಾರವೇ ಏನಾದ್ರೂ ಒಂದು ವ್ಯವಸ್ಥೆಯನ್ನ ಮಾಡಬೇಕು. ಅತ್ಯಂತ ಕಡಿಮೆ ಬಡ್ಡಿ ದರದಲ್ಲಿ ಒಂದು ಒಂದು ಸೆಕ್ಯೂರಿಟಿ ಅಂತ ಇರಬೇಕು, ಇಲ್ಲ ಅಂತಾದ್ರೆ ಆಗಲ್ಲ. ಯಾವುದೊಂದು ಕನಿಷ್ಠ ಸೆಕ್ಯೂರಿಟಿಯನ್ನ ಜನರಿಂದ ಪಡೆದು ಕಡಿಮೆ ಬಡ್ಡಿ ದರವನ್ನು ವಿಧಿಸಿ ಸರಿಯಾದ ರೀತಿಯಲ್ಲಿ ಜನರನ್ನ ಸಾಲ ವಸೂಲಿ ಮಾಡುವ ರೀತಿಯಲ್ಲಿ ಏನೋ ಒಂದು ಪ್ಲಾನ್ ಅನ್ನ ಮಾಡಿ ರಾಜ್ಯ ಸರ್ಕಾರ ಒಂದು ಕಿರು ಸಾಲವನ್ನು ಕೊಡುವಂತ ಪ್ಲಾನ್ ಅನ್ನ ಮಾಡಿಕೊಂಡ್ರೆ ಜನರಿಗೆ ಇನ್ನಷ್ಟು ಉಪಯೋಗ ಆಗುತ್ತೆ. ಬಂಧುಗಳು, ನಿಮ್ಗೆ ಏನಷ್ಟೇ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.